ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SumanTV Kannada, ನಾನು ಮಹೇಶ್. ವೀಕ್ಷಕರೇ, shubman gill ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಅಂದ್ರೆ ಏಕದಿನ ಕ್ಯಾಪ್ಟನ್ಸಿಯಿಂದ shubman gill ಅವರನ್ನ ಕಿಕ್ಔಟ್ ಮಾಡಲಾಗುತ್ತೆ ಅನ್ನುವಂತಹ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಯಾಕೆ, ಏನು ಎತ್ತ ಅನ್ನೋ ಕಂಪ್ಲೀಟ್ ರಿಪೋರ್ಟ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, shubman gill ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ನಂತರ ಟೀಮ್ ಇಂಡಿಯಾದ ಬ್ಯಾಟಿಂಗ್ ಬೆನ್ನೆಲುಬು ಅಂತ ಹೇಳಲಾಗುತ್ತೆ. ಅದೇ ರೀತಿಯಾಗಿ ಅವರ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಬಟ್ 2025ರಲ್ಲಿ ಒಂದು ಬದಲಾವಣೆ ಆಗುತ್ತೆ. ಏನಾ ಬದಲಾವಣೆ ಅಂತ ಹೇಳಿದ್ರೆ, rohit Sharma ಅವರ ಕ್ಯಾಪ್ಟನ್ಸಿಯನ್ನ ಶುಭ್ಮನ್ ಗಿಲ್ಗೆ ಕೊಡಲಾಗುತ್ತೆ. shubman gill ಅವರು ಕ್ಯಾಪ್ಟನ್ ಆದ ಬಳಿಕ ಬ್ಯಾಟಿಂಗ್ ಅನ್ನುವ ವಿಚಾರಕ್ಕೆ ಬಂದ್ರೆ ರನ್ ಗಳಿಸೋದಕ್ಕೆ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಅವರ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿ ಹೊಸ ಕ್ಯಾಪ್ಟನ್ ಅನ್ನ ತರಬೇಕು ಅಂತ ಹೇಳಿ ಒಂದಿಷ್ಟು ಚರ್ಚೆ ಶುರುವಾಗಿದೆಯಂತೆ. BCCI ಕೂಡ ಈ ರೀತಿಯ ಚಿಂತನೆಯಲ್ಲಿ ಇದೆಯಂತ ಗೊತ್ತಾಗ್ತಾ ಇದೆ. shubman gill ಇಲ್ಲ ಅಂತ ಹೇಳಿದ್ರೆ ಹೊಸ ಕ್ಯಾಪ್ಟನ್ ಯಾರು, KL Rahul ಆಗ್ತಾರಾ ಅನ್ನುವಂಥ ಪ್ರಶ್ನೆ ವ್ಯಕ್ತವಾಗುತ್ತೆ. KL Rahul ಯಾಕೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಸೌತ್ ಆಫ್ರಿಕಾ ವಿರುದ್ಧದ ಸರಣಿಯಲ್ಲಿ KL Rahul ಅವರು ಟೀಮ್ ಇಂಡಿಯಾವನ್ನ ಮುನ್ನಡೆಸಿದ್ರು, ಸಕ್ಸಸ್ ಕೂಡ ಕಂಡಿದ್ದಾರೆ. KL Rahul ಅಂತ ಹೇಳಿದ್ರೆ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರೆ ಕಾರಣ ಏನು ಅಂದ್ರೆ, 2027ರ ವರ್ಲ್ಡ್ ಕಪ್ಗೆ ಟೀಮ್ ಇಂಡಿಯಾವನ್ನ ರೆಡಿ ಮಾಡಬೇಕಾಗಿದೆ. ವಯಸ್ಸಿನ ಕಾರಣಕ್ಕಾಗಿ KL Rahul ಅವರನ್ನ ಕ್ಯಾಪ್ಟನ್ಸಿ ಮಾಡಲ್ವಂತೆ. ಹಾಗಾದ್ರೆ ಹೊಸ ಕ್ಯಾಪ್ಟನ್ ಯಾರು ಅಂತ ಹೇಳಿದ್ರೆ ಶ್ರೇಯಸ್ ಅಯ್ಯರ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಶ್ರೇಯಸ್ ಅಯ್ಯರ್ ಅವರು ಕೂಡ ಟೀಮ್ ಇಂಡಿಯಾದ ಬ್ಯಾಟಿಂಗ್ ಬೆನ್ನೆಲುಬು. ಶ್ರೇಯಸ್ ಅಯ್ಯರ್ ಅವರು ಕೂಡ ಏಕದಿನ ಕ್ರಿಕೆಟ್ನಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿದ್ದಾರೆ. ಒಂದು ರೀತಿಯಾಗಿ ಭರವಸೆಯ ಪ್ಲೇಯರ್ ಅಂತ ಹೇಳ್ಬೋದು. ಜೊತೆಗೆ ಶ್ರೇಯಸ್ ಅಯ್ಯರ್ ಯಾಕೆ ಅಂತ ಹೇಳಿದ್ರೆ, IPL ವಿಚಾರಕ್ಕೆ ಬರೋದಾದ್ರೆ ಮೋಸ್ಟ್ ಸಕ್ಸಸ್ಫುಲ್ ಕ್ಯಾಪ್ಟನ್ ಅಂತ ಬಂದಾಗ ಈಗ ಸದ್ಯ ಇರುವಂತಹ ಕ್ಯಾಪ್ಟನ್ಗಳ ಪೈಕಿ ಅಥವಾ ಯುವ ಆಟಗಾರರ ಪೈಕಿ ಶ್ರೇಯಸ್ ಅಯ್ಯರ್ ಅವರು ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ತಾರೆ. KKR ತಂಡದ ಕ್ಯಾಪ್ಟನ್ ಆಗಿ ಚಾಂಪಿಯನ್ ಆಗಿದ್ರು, ಪಂಜಾಬ್ ತಂಡದ ಕ್ಯಾಪ್ಟನ್ ಆಗಿ ರನ್ನರ್ ಅಪ್ ಆಗಿದ್ದಾರೆ. ಸೊ ಅವರಿಗೆ ಕ್ಯಾಪ್ಟನ್ಸಿ ಕೊಡುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಒಂದ್ ವೇಳೆ ಏನಾದರೂ ಶ್ರೇಯಸ್ ಅಯ್ಯರ್ ಅವರು ಕ್ಯಾಪ್ಟನ್ ಆದ್ರೆ shubman gill ಅವರ ಪಾತ್ರ ಏನು? ಶ್ರೇಯಸ್ ಅಯ್ಯರ್ ನಿಜವಾಗ್ಲೂ ಕೂಡ ಕ್ಯಾಪ್ಟನ್ ಆಗ್ತಾರಾ? ಎಲ್ಲ KL ರಾಹುಲ್ಗೆ ಜಾಕ್ಪಾಟ್ ಹೊಡೆಯುತ್ತಾ? ನಿಮ್ಗೆ ಏನ್ ಅನಿಸ್ತಾ ಇದೆ? ದಯವಿಟ್ಟು ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada.